ಆಮೇಲೆ ಹಸಿರಾಗಿರ್ತಕ್ಕ ಎಲ್ಲ ಅಧಿಕಾರಿಗಳು ಹಾಗೂ ಎಲ್ಲ ನನ್ನ ಮಿತ್ರವೃಂದವರು, ಮಾಧ್ಯಮ ಮಿತ್ರರು ಹಾಗೂ ಆಡಳಿತ ಮಂಡಳಿಯವರು, ವಿಶೇಷವಾಗಿ ಈ ಒಂದು ಸಂಘ ಓಪನ್ ಮಾಡಬೇಕಾದ್ರೆ ಸನ್ಮಾನ್ಯ ಶ್ರೀ ನಮ್ಮ ಕಾಡೇಪಲ್ಲಿ ಮತ್ತು ನಾಗರಾಜಣ್ಣವರು ಮತ್ತು ಕಲ್ಲುಪಲ್ಲಿ ಪ್ರಕಾಶಣ್ಣವರು ಇದು ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಇದಾಗಲೇಬೇಕಂತ ಕಷ್ಟಪಟ್ಟು ಇದನ್ನು ವ್ಯವಸ್ಥೆ ಮಾಡಿಕೊಟ್ರು. ಸೊ ನಾನು ಕೂಡ ತುಂಬ ಫೋರ್ಸ್ ಮಾಡಿ ಇದಾಗಬೇಕು ಅನ್ನೋದಕ್ಕೆ ನಾನು ಮಾಡಿದೆ. ಎಲ್ಲರೂ ಒಂದು ಗಮನ ತಗೊಂಡು ಒಟ್ಟಿನಲ್ಲಿ ನಮಗೆ ಫಲ ಸಿಕ್ತು, ಫಲ ಸಿಕ್ತು. ಸೊ ಒಂದು ಮಾತನ್ನು ಹೇಳ್ತೀನಿ, ನನಗೆ ಸ್ವಲ್ಪ ಗಾಬರಿ ಆಯಿತು. ಯಾರೋ ಒಬ್ರು ಹೇಳಿದರು ಪಾಲಯ ಚಲದಿಡು ಅಂತ. ನಾನು ಈಗ ಬಂದು ಚೆಕ್ ಮಾಡಿದೆ, ಐನೂರು ಲೀಟ್ರು ಹಾಲು ಬಂತು. ತುಂಬ ಖುಷಿ ಆಯಿತು. ಸೊ ಹೆಣ್ಮಕ್ಳಲ್ಲಿ ಆ ಒಂದು ಇದು ಬರಲಿ ಅನ್ನೋದು ನನಗೆ ಖುಷಿ ಆಯಿತು. ಸೊ ಒಂದು ವಿಷಯನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮಗೆ ಹೋಗ್ತಾ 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 ಏನಾಗುತ್ತಂದ್ರೆ ಮನುಷ್ಯನಿಗೆ ಆಸೆ ಅನ್ನೋಕ್ಕಿಂತ ದುರಾಸೆನ ಜಾಸ್ತಿ ಆಗ್ಬಿಡುತ್ತೆ. ದುರಾಸೆ ಇದೇ ಥರ ನಿಮ್ಗೆ ಗೊತ್ತಿಲ್ಲ, ರಾಮಲಿಂಗೇಶ್ವರದ ವರ್ಷ ವರ್ಷ ಜಾತ್ರೆ ಮಾಡ್ತೀವಲ್ಲ, ಲಾಸ್ಟ್ ವರ್ಷ ಒಂದು ಪ್ರತಿಷ್ಠಾಪನೆಗೆ ಸ್ವಾಮೀಜಿ ಹೇಳಿದ್ರಂತೆ, ನಾವು ಪ್ರತಿಷ್ಠಾಪನೆ ಮಾಡಬೇಕು ಊರಲ್ಲಿ ದೇವಸ್ಥಾನ ಒಂದು ದೇವ್ರಿಗೆ, ಎಲ್ಲ ಹೆಣ್ಮಕ್ಳು ಒಬ್ಬ ಊರಲ್ಲಿ ಇರ್ತಕ್ಕಂಥ ಎಲ್ಲ ಹಸು ಇಟ್ಟಿರೋ ಕೂಡ ಎರಡು ಎರಡು ಲೀಟ್ರ್ ಹಾಲು ತಂದಾಕ್ರಿ ಇದು ವಿಗ್ರಹಕ್ಕೆ ಅಂತ ಹೇಳಿ. ಲಲಿತಮ್ಮನ ಹಾಕ್ತಾಳದ್ ಬಿಡುವಂತ ರೂಪಮ್ಮನು, ರೂಪಮ್ಮ ಹಾಕ್ತಾರ ಬಂತ ಶಶಿಕಲಮ್ಮನು, ಇವರೆಲ್ಲ ಹಾಕ್ತಾರೆ ಬಿಡು ಅಂತ ಈ ಅಮ್ಮನು ಯಾರು ಹೇಳಿ ಲಕ್ಷ್ಮೀಪ್ರಿಯಮ್ಮನು. ಅದಲ್ಲ ವೀರಂತ పాలేస్తలే ఒక లీటర్ నీళ్ళు వేస్తే ఏమైతుంది ಅಂದ್ಬಿಟ್ಟು ಏನ್ ಮಾಡೋರೆ, ఒకరు చూసి ఒకరు చూసి ఒకరు చూసి సీఎం వేస్తుంది ఆయన వేస్తుంది ఆయన అందరూ పొద్దున చూస్తే అంత పాలు లేదు, మొత్తం అంతా నీళ్ళే ఉండాలి. ಇದು ಹೋಗ್ತಾ ಹೋಗ್ತಾ ಐನೂರು ಆಯ್ತು, ಸಾವಿರ ಆಯ್ತು. ಈ ಏನಾಗುತ್ತೆ ಅಂದ್ರೆ ಈ ಹಾಲ್ ಜೊತೆಗೆ ಇನ್ನೂರು ಗ್ರಾಮ್ ಹಾಲು, ಸಾವಿರ ಲೀಟರ್, ಒಂದು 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 ಲೀಟರ್ ಇರ್ತದೆ, ಇನ್ನೂರು ಗ್ರಾಮ್ ನೀರು. ಈ ಪೋತ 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 ಎಕ್ಕೋಯ್ ಪೋತ ಇದೇನು ಹೇಳುತ್ತೆ, ಆಸೆಗಿಂತ ದುರಾಸೆ ಜಾಸ್ತಿ ಆಗ್ತದೆ. ಸೊ ಮುಂದಿನ ದಿವಸ ನಾನು ಈ ರಾಮಲಿಂಗೇಶ್ವರ ಮುಂದೆ ನಾನು ಕೇಳ್ಕೊಂತ ಇದ್ದೀನಿ, ಮುಂದಿನ ದಿವಸ ಒಂದು ಬಿ ಎಂ ಸಿ ಆಗ್ಲಿ ಅಂತ. ಬಿ ಎಂ ಸಿ ಅಂತಂದ್ರೆ ಬಲ್ಕ್ ಮಿಲ್ಕ್ ಕೂಲರ್, ದೊಡ್ಡ ಮಟ್ಟಿಗೆ ಎಲ್ಲಾ ಊರಿಂದ ತಂದು ಹಾಲು ಇಲ್ಲಿ ಸಪ್ಲೈ ಆಗೋ ತರ ಆಗ್ಲಿ, ಇಲ್ಲಿಂದ ಟ್ಯಾಂಕರ್ ಡಂಪ್ ಆಗ್ಲಿ ಅಂತ ನಾನು ನಿಮ್ಮೆಲ್ರಿಗೂ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸ್ತೀನಿ. ಇದೇನಾಗಿತ್ತು ಅಂದ್ರೆ ಇವತ್ತು ಚಿಕ್ಕದಾಗಿದೆ, ನಾಳೆ ದೊಡ್ಡದಾಗ್ಬೇಕು. ಅದ್ ಯಾರ ಕೈಲಿದೆ? ನಿಮ್ ಕೈಲಿದೆ. ನಮ್ ಕೈಲಿಲ್ಲ, ನಾವು ಕೊಟ್ಟಿದ್ದಾಯ್ತು, ಉಳಿಸ್ಕೊಳ್ಳೋದು ಯಾರ ಕೈಲಿದೆ? ಹೌದಲ್ವಾ? ಅದ್ ನಿಮ್ ಕೈಲಿದೆ. ಸೊ ಇವತ್ತು ಏನು ಈ ಒಂದು ಡೈರಿ ಸ್ಟಾರ್ಟ್ ಆಗ್ಬೇಕಾದ್ರೆ ಎಷ್ಟು ಎದುರಾಯ್ತು ಅಂತಂದ್ರೆ ಸಮಸ್ಯೆಗಳು, ಸಮಸ್ಯೆ ಮೇಲೆ ಸಮಸ್ಯೆ, ಎಲ್ಲೋಗಿ ಎಲ್ಲೋಗಿ ಲಾಸ್ಟ್ ನನ್ ಬುಡಕ್ಕೆ ಬಂದ್ಬಿಡ್ತದ್ದು, ಆಯ್ತಲ್ವಾ? ಸೊ ಅದರಿಂದ ಸೊ ದಯವಿಟ್ಟು ಇದರಲ್ಲಿ ವಿಶೇಷವಾಗಿ ನಾನು ಈ ಮಾತನ್ನ ನಾನು ಹೇಳ್ಬೇಕು ಎಲ್ಲ ಗೊತ್ತಿಲ್ಲ, ನಾನು ನನ್ನ ಮಂಡಕಲ್ ವೆಂಕಟೇಶ್ವರನ ಕೇಳಿದ್ದೆ, ಬಟ್ ನಾನು ನೋಡಿರ್ಲಿಲ್ಲ. ವೆಂಕಟೇಶ್ವರಣ್ಣ ನಾನು ನೋಡಿರ್ಲಿಲ್ಲ. ಆಲಂಗೂರ್ ಸೀನಣ್ಣನ ಕೇಳಿದ್ದೆ, ಬಟ್ ನಾನು ನೋಡಿರ್ಲಿಲ್ಲ. ಬಟ್ ಕಾರ್ಯವೈಖರಿಯಲ್ಲಿ ನಾನು ಒಬ್ಬ ಕಾರ್ಯಕರ್ತನಾಗಿ ಕಾಡೇಪಲ್ಲಿ ನಾಗರಾಜ್ ಸರ್ಗೆ ಕೆಲಸ ಮಾಡಿದೆ. ಇವತ್ತು ಒಂದ್ ದಿವಸ ಮೊನ್ನೆ ನನಗನ್ನಿಸ್ತು ಏನಂತಂದ್ರೆ, ಮೊನ್ನೆ ಜನಸಂಪರ್ಕ ಬಂದಾಗ ನಾನು ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೆ. ಒಂದ್ ಇಬ್ಬರು ಮೂವರು ಬಂದು ಕೊಂಡ್ರು ಬಂದು ಕುಡ್ರು ಬಂದು ಕೇಳಿದ್ರು, ಅಣ್ಣ ನಮ್ಗೆ ಡೈರಿ ಬೇಕು, ಒಂದ್ ಮಿಲ್ಕ್ ಹಾಕೊಳ್ಳೋಕೆ ಒಂದ್ ಪಾರ್ಲರ್ ಬೇಕು ಅಂತ ಕೇಳಿದ್ರು. ಸರ್ ಸ್ಪಾಟ್ ಅಲ್ಲಿ ಅಪ್ರೂವಲ್ ಮಾಡಿ ಸರ್ ಅಂತಂದ್ರು. ಅವತ್ತು ನೈಟ್ ಒಂಥರ ಖುಷಿ ಆಯ್ತು. ಏನಂದ್ರೆ ಇವ್ರು ಕಷ್ಟ ಬಿದ್ದು ಗೆಲ್ಸಿದ್ದಕ್ಕೂ ಒಂದು ಸಾರ್ಥಕ ಆಯ್ತು ನನ್ಗೆ ಇವತ್ತು ಅಂತ. ಯಾಕಂದ್ರೆ ನಾನು ಯಾರನ್ನೂ ನೋಡಿರ್ಲಿಲ್ಲ. ಬಟ್ ಇವ್ರ ಕಾರ್ಯವೈಖರಿ ಅಂತ ಬಂದಾಗ ಸುಮಾರು ಡೈರಿಗಳನ್ನ ನಮ್ ಕೈಯಿಂದನೇ ಮಾಡ್ತಾವ್ರೆ, ಇನ್ವೆಸ್ಟ್ ಇನ್ನು ಇನಾಗ್ರೇಷನ್ ಮಾಡಿಸ್ತಾರೆ. ಖುಷಿ ಆಯ್ತು. ಒಂದು ವ್ಯಕ್ತಿನ ಯಾವತ್ತು ನಿಮ್ಮ ಸೊಸೆನ್ ತರ್ಬೇಕಾದ್ರೆ ಒಂದ್ ಸ್ವಲ್ಪ ಯೋಚನೆ ಇರ್ತದೆ, ಮನೆ ನಮ್ಮ ಮನೆಗೆ ಬಂದ ಸೆಟ್ ಆಗ್ತಾಳೋ ಇಲ್ವೋ, ಸೆಟ್ ಆಗ್ತಾಳೋ ಇಲ್ಬೇಕು. ಆ ಹೆಣ್ಮಗಳು ಸೆಟ್ ಆಗ್ಬಿಟ್ರೆ ಬಹುಶಃ ನಮ್ಮ ಮಗಳಿಗಿಂತ ಜಾಸ್ತಿ ಮರ್ಯಾದೆ ಕೊಡ್ತೀವಿ. ಸೊ ಆ ತರ ಇವತ್ತು ಕಾಡೇಪಲ್ಲಿ ನಾಗರಾಜ್ ಅವರು ಸರ್ ಇವತ್ತು ಡೈರಿ ವಿಚಾರದಲ್ಲಿ ಆ ತರ ಕೆಲಸ ಮಾಡ್ತಾ ಇದ್ರೆ, ಸೊ ಮುಂದಿನ ದಿವಸಗಳಲ್ಲಿ ಅಂದ್ರೆ ಬಾಗ್ ಪನಿ ಅಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತದೆ ಅಂತ. ಸೊ ಮುಂದಿನ ದಿವಸದಲ್ಲಿ ನನ್ನ ಸೊಸೆ ಎಲ್ಲ ಅದ್ದಿ ಅಂತ ಕೇಳ್ತಿದ್ದಾರೆ, ಮಗಳೇ ಬಿಡಿ ಸರ್, ಮಗಳಂದ್ರೆ ಆಚೆ ಹೊಂಟೋಗ್ತೀವಿ ಬೇರೆಯವ್ರ ಮನೆಗೆ. ಸೊ ಅದರಿಂದ ಆಯ್ತು ಬಿಡ ಮಗ. ಸೊ ಅದರಿಂದ ಮುಂದಿನ ದಿವಸಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಆ, ನಾನು ಜೊತೆಲಿದ್ದೀನಿ ಅವ್ರಿಗೆ. ಅವರೆಲ್ಲೇ ಡೈರಿ ಇನಾಗ್ರೇಷನ್ ಮಾಡ್ಲಿಕ್ಕೆ ಕೂಡ ಶಾಸಕರ ಅನುದಾನ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ನಾನು ಅವ್ರಿಗೆ. ಇನ್ನೂ ಜಾಸ್ತಿ ತರ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಮುಂದಿನ ದಿವಸದಲ್ಲಿ ನಾನು ಇನ್ನೂ ಅಭಿವೃದ್ಧಿ ಕೆಲಸಕ್ಕೆ ನಾನು ವೆಯ್ಟ್ ಮಾಡ್ತೀನಿ. ಸೊ ಮುಂದಿನ ದಿವಸದಲ್ಲಿ ದೇವರು ಒಳ್ಳೇದ್ ಮಾಡಿ ಒಳ್ಳೇದ್ ಮಾಡೇ ಮಾಡ್ತಾರೆ ರಾಮಲಿಂಗೇಶ್ವರ ಮುಂದೆ ಹೇಳ್ತಾ ಇದ್ದೀನಿ. ಈ ಸಂಘಕ್ಕೂ, ಈ ಸಂಘದ ಪದಾಧಿಕಾರಿಗಳಿಗೂ ಮತ್ತೆ ಅಧ್ಯಕ್ಷರಿಗೂ, ಪಾಪ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಫೈಟ್ ಮಾಡಿದ್ರು ಅವ್ರು ಅಲ್ವಾ, ಒಂದು ಓಟಿಗೆ ಸೋತ್ರು. ಯಾರು ಲಾಟ್ರಿಲಿ ಪೈ ಪಾಪ ಲಾಟ್ರಿಲಿ ಹೋದ್ರು. ಬಹುಶಃ ಯಮುನ ಹತ್ಕೊಂಡ್ ಬಂದ್ರು. ನಾನೊಂದ್ ಮಾತು ಹೇಳ್ದೆ, ದಯವಿಟ್ಟು ನೀನ್ ರಾಜಕಾರಣ ಆಗ್ಬೇಕು ಅಂತಂದ್ರೆ ಎಲ್ಲಾ ಬಿಟ್ಟು ಬರ್ಬೇಕು. ನಿನ್ ಕಣ್ಣಲ್ಲಿ ನೀರ್ ಹಾಕೊಳ್ಳೋದು, ಎತೆ ಮಾಡೋದಂದ್ರೆ ನಿನ್ ತುಳ್ದಾಕ್ತಾರೆ. ನೀನ್ ಒಂದೇ ಇಷ್ಟ ಮಾಡ್ಬೇಕು, ತುಳಿಬೇಕು, ಎದ್ ನಿಲ್ಬೇಕು ಅನ್ನೋ ಶಕ್ತಿ ಇದ್ರೆ ಮಾತ್ರ ರಾಜಕಾರಣಕ್ಕೆ ಬಾ. ಇಲ್ಲ ಅಂತಂದ್ರೆ ಕಣ್ಣಲ್ಲಿ ನೀರ್ ಹಾಕೊಂಡು ಸೋತೋಗ್ಬಿಟ್ರೆ ರಾಜಕಾರಣಕ್ಕೆ ಬರ್ಬೇಡ. ಮುಂದೊಂದ್ ದಿವಸ ಏನೋ ಕಾದಿದೆ ನಿನ್ಗೆ, ಏನೋ ಒಳ್ಳೇದಾಗ್ಲಿಕ್ಕೆ ಕಾದಿದೆ. ಅದಕ್ಕೆ ಇವರು ಸೋತಿದ್ರೆ ಖಂಡಿತವಾಗ್ಲೂ ಮುಂದೊಂದ್ ದಿವಸ ಗೆಲ್ತೀರ ಅಂತಂದ್ರೆ ಬಹುಶಃ ಈ ಹೆಣ್ಮಕ್ಳು ಎಲ್ಲವನ್ನು ನೋಡುವಂತ ಶಕ್ತಿ ನಿಮ್ಗೆ ಬಂದಿದೆ. ಅದಕ್ಕೆ ಹೇಳೋದು ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟು, ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ಅದನ್ನು ಸಹಿಸ್ಕೊಳ್ಳಿ. ಟೂ ತೌಸಂಡ್ ಏಯ್ಟೀನ್ ನಾನು ಸೋಲ್ಸಿದ್ರು, ನಾನು ಊರ್ ಬಿಟ್ಟು ಹೋಗ್ಲಿಲ್ಲ, ಇಲ್ಲೇ ಇದ್ದೆ. ನಾನು ಇವತ್ತು ಮೂರ್ ಸಾವಿರ ಓಟಿಂದ ಸೋಲ್ಸಿದ್ರು, ಅದೇ ಜನ ಮೂವತ್ತು ಸಾವಿರ ಓಟಿಂದ ಗೆಲ್ಸಿದ್ರು. ಸೊ ಅದಕ್ಕೆ ಹೇಳೋದು ತಾಳ್ಮೆ ಅನ್ನೋದು ತುಂಬಾ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೂ ತಾಳ್ಮೆಯಿಂದ ಇದ್ರೆ ನೀವು ದೊಡ್ಡ ಮಟ್ಟಕ್ಕೆ ಹೋಗ್ತೀರಿ. ಎಲ್ರವನ್ನು ಅಂದ್ರೆ ಮರ ಹತ್ತಿದ ಮೇಲೆ ಬುಡ ನೋಡ್ಬೇಡಿ, ಏನಂತಂದ್ರೆ ಓಡೋಗ್ಬಿಟ್ಟು ಲೀಡರ್ಸ್ ನೋಡ್ಬೇಡಿ. ಎಲ್ಲರೂ ವಿಶ್ವಾಸವನ್ನು ತಗೊಂಡು, ಎಲ್ಲರೂ ಒಂದು ಹಿತೈಷಿ ತಗೊಂಡು, ನೀವು ಇನ್ನೂ ಚಿಕ್ಕೋರಿದ್ದೀರಿ, ಎಲ್ಲರ ಆಶೀರ್ವಾದ ತಗೊಂಡು ಮುಂದೋಗಿ ಭಗವಂತ ಮುಂದಿವಸ ಒಳ್ಳೇದ್ ಮಾಡ್ತಾ ಅಂತ ಹೇಳ್ತಾ ನಮ್ಮನ್ನು ಕರೆದು ಸನ್ಮಾನ ಮಾಡಿ ಇನಾಗ್ರೇಷನ್ ಮಾಡಿದ್ದಕ್ಕೆ ತಮ್ಮೆಲ್ಲ ಹೆಣ್ಮಕ್ಳಿಗೂ ಕೃತಜ್ಞತೆ ಸಲ್ಲಿಸ್ತಾ, ಇನ್ನು ಉನ್ನತ ಮಟ್ಟಕ್ಕೆ ಸಂಘ ತಗೊಂಡು ಹೋಗ್ಲಿ ಅಂತ ಹೇಳ್ತಾ ನನ್ನ ಕರೆದು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ವಂದಿಸ್ತಾ, ನನ್ನ ಅಧಿಕಾರಿ ವೃಂದವ್ರಿಗೂ ವಂದಿಸ್ತಾ, ಸೊ ಒಳ್ಳೇದಾಗ್ಲಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ರಾಮಲಿಂಗೇಶ್ವರ ಚೆನ್ನಾಗಿ ಒಳ್ಳೇದ್ ಮಾಡಿ. ನಮಸ್ಕಾರ.